ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಜಿ ಸಚಿವ KN Rajanna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. D C M D K Shi ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ಬಿಡೋಣ ಅಂದರೆ ಇದೆಲ್ಲ ವ್ಯಂಗ್ಯವಾಗಿ ಮಾತಾಡಿರ್ತಕ್ಕಂಥ ಮಾತುಗಳು. ಯಾಕಂದರೆ ಡಿ ಕೆ she ಅವ್ರಿಗೂ ಮತ್ತು KN Rajanna ಅವ್ರಿಗೂ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ ಎಣ್ಣೆ ಸೀಗೆಕಾಯಿ ಅಂತ ಬಿಡಿಸಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ರಾಜಣ್ಣ ಹೇಳಿ ಕೇಳಿ ಸಿದ್ದರಾಮಯ್ಯನವರ ಕಟ್ಟಾಳು ಕಟ್ಟಾಳು ಮತ್ತು ಕಟ್ಟಾ ಬೆಂಬಲಿಗ, ರೈಟ್ ಹ್ಯಾಂಡು ಅವರೇ ಆಗಿದ್ದರು, ಲೆಫ್ಟ್ ಹ್ಯಾಂಡು ಅವರೇ ಆಗಿದ್ದರು. ಅಂಥ ರಾಜಣ್ಣ ಅವ್ರ ವಿರುದ್ಧ ಪಿತೂರಿ ಮಾಡಿಬಿಟ್ರು DK Shivakumar ಅವರು. ಅವ್ರ ಮಂತ್ರಿಗಿರಿಯಿಂದ ಇಳಿಯೋಕ್ಕೆ ಇವರೇ ಕಾರಣ, ಆ ಆಡಿಯೋನ ವಿಡಿಯೋನ ಇವರೇ ಕಟ್ ಮಾಡಿ ಕಳಿಸಿದ್ದು. ರಾಹುಲ್ ಗಾಂಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಹೈಕಮಾಂಡ್ವರೆಗೂ ರೀಚ್ ಆಗುವಂತೆ ಮಾಡಿದವರೇ DK Shivakumar ಅವರು. ಹಾಗಾಗಿ ನನ್ನ ಪದವಿ ಹೋಯಿತು ಅಂತೇಳಿ ರಾಜಣ್ಣನ ಕಡೆಯವರು ಅನೇಕರು ಮಾತಾಡ್ತಾ ಇದ್ದರು. ಇದೀಗ ರಾಜಣ್ಣ ಅವರೇನು ಹೇಳ್ತಾ ಇದ್ದಾರೆ, ಈಗ ಎರಡೂವರೆ ವರ್ಷ ಅವರಂತೆ ಇವರಂತೆ ಇದೆಲ್ಲ ಬೇಡ, DK Shivakumar ಅವರೇ ಸಾರಥ್ಯ ವಹಿಸ್ಬಿಡ್ಲಿ, ಚುನಾವಣೆಗೆ ಹೋಗ್ಬಿಡೋಣ, ಆಗ ಬಹುಮತದಿಂದ ಎಲ್ಲರೂ ಗೆದ್ದುಬಿಟ್ಟು ಆಮೇಲೆ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡೋಣ. ಸಿದ್ದರಾಮಯ್ಯ ಸಿ ಎಂ ಅಂತ ಸಿ ಎಲ್ ಪಿ ಸಭೆಯಲ್ಲಿ ನಿರ್ಧಾರ ಆಗಿದ್ದದು. ಯಾರಾದರೂ ಸಿದ್ದರಾಮಯ್ಯ ಅವ್ರನ್ನ ರಾಜೀನಾಮೆ ಕೇಳಿದ್ದಾರಾ ಇಲ್ಲಿವರೆಗೂ? ರಾಜೀನಾಮೆ ಕೊಟ್ಬಿಡಿ ನೀವು ಎರಡೂವರೆ ವರ್ಷ ಆಯಿತು ಅಂತ ಕೇಳಿದ್ದಾರೇನ್ರಿ ಯಾರಾದರೂ? ಹಾಂ, ಯಾರು ಹೇಳಿದ್ದು ಎರಡೂವರೆ ವರ್ಷಕ್ಕೆ ಮಾತ್ರ ಅವ್ರು ಸಿ ಎಂ ಆಗ್ತಾರೆ ಅಂತ? ಸಿ ಎಲ್ ಪಿ ಮೀಟಿಂಗಲ್ಲಿ ಹೇಳಿದ್ರಾ ನಮ್ಗೆ ಯಾರಿಗಾದರೂ? ಎರಡೂವರೆ ವರ್ಷಕ್ಕೋಸ್ಕರ ಸಿ ಎಂ ಆಯ್ಕೆ ಮಾಡ್ತಾ ಇದ್ದೀವಿ, ಯಾರ್ಯಾರು ಸಿದ್ದರಾಮಯ್ಯನವ್ರ ಪರ ಯಾರ್ಯಾರು DK Shivakumar ಪರ ಕೈ ಎತ್ತರಪ್ಪ ಅಂತ ಹೇಳಿದ್ರಾ? ಇಲ್ಲ. ಯಾರೂ ಕೈ ಎತ್ತಬೇಡಿ, ಸಿದ್ದರಾಮಯ್ಯನವರು ಎರಡೂವರೆ ವರ್ಷಕ್ಕೆ ಇರ್ತಾರೆ ಅಂತ ಅದನ್ನಾದರೂ ಹೇಳಿದ್ರಾ? ಇಲ್ಲ. ಪೂರ್ಣಾವಧಿ ಸಿ ಎಂ ಅಂತಾನೆ ಅವತ್ತು ತೀರ್ಮಾನ ಆಗಿದ್ದಿದ್ದು. ನಾಯಕತ್ವದ ಬಗ್ಗೆ ಮಾತನಾಡದಿರಲು ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ನನ್ನ ವೈಯಕ್ತಿಕ ಆಶಯ ಸಿದ್ದರಾಮಯ್ಯನವರೇ ಸಿ ಎಂ ಆಗಿರಬೇಕು ಅಂತ. ಎರಡು ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ಅವರ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದರು. ಡಿ ಕೆ she ಕೂಲಿ ಕೇಳದಂತೆ ಪರಮೇಶ್ವರ್ ಕೂಡ ಅವತ್ತಿಗೆ ಕೂಲಿ ಕೂಲಿ ಕೇಳಬೇಕಾಗಿತ್ತಲ್ವೇ, ಸೋತ್ಬಿಟ್ರು ಅವರು. ಪರಮೇಶ್ವರ್ ಅವರು ಪಕ್ಷ ಅಧಿಕಾರಕ್ಕೆ ಬಂತು, ಪರಮೇಶ್ವರ್ ಅವರು ಸೋತ್ಬಿಟ್ರು. ಅವ್ರು ಸೋತಿದ್ದೆ ಮುಂದೆ ಇಟ್ಕೊಂಡು ಅವರಿಗೆ ಮುಖ್ಯಮಂತ್ರಿ ಹುದ್ದೆ ತಪ್ಪು ಹೋಯಿತು. ಅನಿವಾರ್ಯ ಅನಿವಾರ್ಯ ಬಂದುಬಿಟ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿ ಎಂ ಆಗಬೇಕು. ಇನ್ನು ಎರಡು ಮೂರು ದಿನಗಳಲ್ಲಿ ಹೈಕಮಾಂಡೇ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುತ್ತೆ ಅಂತ ಹೇಳಿ KN Rajanna ಮಾತಾಡಿದ್ದಾರೆ.
ಮುಂದೆ DK Shivakumar ನೇತೃತ್ವದಲ್ಲಿ ಚುನಾವಣೆ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಮೆಜಾರಿಟಿ ತಗೊಂಡ್ಬರೋಣ. ಅವಾಗ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗ್ಲಿ. ಚುನಾವಣೆಗೆ ಹೋಗೋಣ ಅಂದ್ರೆ ಏನಂತ ಅರ್ಥ ಅದು? ಅಲ್ಲಲ್ಲ, ಅವರು ನೋಡಿ ಯಾವಾಗ್ಲೂ ಸಿದ್ದರಾಮಯ್ಯನವ್ರನ್ನ ಎಲೆಕ್ಟ್ ಮಾಡೋದು ಯಾರು? ಸಿ ಎಲ್ ಪಿ ಅಲ್ವೇನ್ರಿ? ಸಿ ಎಲ್ ಪಿ ನಲ್ಲಿ ತೀರ್ಮಾನ ಆಗ್ಬೇಕು. ಯಾರು ಸಿ ಎಲ್ ಪಿ ನಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಲಿ ಅಂತ ಯಾರನ್ನ ಕೇಳಿದಾರ? ಯಾರಾದ್ರೂ ಕೇಳಿದ್ರೆ ಹೇಳಿ. ಅದರಿಂದ ಸುಮ್ನೆ ಇವೆಲ್ಲ ಏನೋ ನಮ್ಗೆ ಮೂವತ್ ತಿಂಗಳು ಮೂವತ್ ತಿಂಗಳು ಆಗಿತ್ತು ಅಂತ ಹೇಳ್ಕೊತಾರೆ. ನಾವು ನೋಡಿ ಹೈಕಮಾಂಡ್ ನಲ್ಲಿ ನಾಯಕತ್ವದ ಬಗ್ಗೆ ಮಾತನಾಡಬಾರದು ಅಂತ ಹೇಳಿದ್ದಾರೆ. ನಾನು ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತನಾಡೋದಿಲ್ಲ. ನಮ್ಮ ವೈಯಕ್ತಿಕ ಆಶಯ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಇರಬೇಕು ಅಂತಕ್ಕಂಥದ್ದು. Even that is also subject to the high command decision. One or two days, wait for two days. ಅವರ ಎ I C C ಇಂದಾನೆ ಕ್ಲಾರಿಫೈ ಮಾಡ್ತಾರೆ. ಅಲ್ಲಲ್ಲ, ಆ ತರ ಇದ್ರೆ ನೋಡಿ, ಹಿಂದೆ ಚುನಾವಣೆಯಲ್ಲಿ ಗೆದ್ದದ್ದು ಹೆಂಗಪ್ಪ? ಸಿದ್ದರಾಮಯ್ಯ ನೇತೃತ್ವದಲ್ಲಿ ತಾನೇ ಗೆದ್ದಿದ್ದು. ಇವರು ಅಧ್ಯಕ್ಷ ಇರಬಹುದು. ಇವಾಗಿಂದ ಪರಮೇಶ್ ಅವರು ಕೂಡ ಹದಿಮೂರರಲ್ಲಿ ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ತಂದ್ರು, ಅದು ಸೋತ್ಬಿಟ್ರು ಅವರು, ಗೊತ್ತಾಯ್ತಾ? ಇವ್ರು ಕೂಲಿ ಕೇಳೋರು ಅವ್ರದ್ದು ಕೂಲಿ ಕೇಳ್ತಾರಲ್ಲ, ಅದು ಹಳೆ ಕೂಲಿ ಸಾಲ ಇರೋದು. ಮೊದ್ಲು ಅದನ್ನ ಚುಕ್ತಾ ಹಾಕಿ ಆಮೇಲೆ ಇದು ಈ ಚುಕ್ತಾ ಮುಂದೆ.